ಜಮೀರ್‌ಗೆ ಈ ದೇಶದಲ್ಲಿ ಬದುಕುವ ಅರ್ಹತೆ ಇಲ್ಲ ಅಂತ ಮದ್ದೂರಿನಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಹೇಳಿಕೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಕಾಂಗ್ರೆಸ್ ಸಚಿವರ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ, ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ರೀತಿ ಸಿದ್ದರಾಮಯ್ಯ ಭ್ರಷ್ಟಾಚಾರದ ಕಾರ್ಯಕ್ರಮ ಮಾಡ್ತೇವೆ, ಜನರಿಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡ್ತೇವೆ ಎಂದರು.
ಯಾವ ರೀತಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಆ ರೀತಿ ನಿರಂತರವಾಗಿ ಕಾ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ಸಿನ ಎಲ್ಲ ಮಂತ್ರಿಗಳ ಭ್ರಷ್ಟಾಚಾರದ ಜನಜಾಗೃತಿಯನ್ನು ಇಡೀ ಕರ್ನಾಟಕದಲ್ಲಿ ನಾವು ಜನರಿಗೆ ಮುಟ್ಟಿಸುವಂಥ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಹಾಕೋತೀವಿ.
ಇನ್ನು ಸಚಿವ ಜಮೀರ್ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಜಮೀರ್‌ಗೆ ಬುದ್ಧಿ ಇಲ್ಲ, ಕೋರ್ಟ್ನ ಪ್ರಶ್ನೆ ಮಾಡ್ತಾರಾ, ಕಾನೂನಿನ ಅರಿವಿಲ್ಲ, ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ಹಾಗಾದ್ರೆ ಈ ದೇಶದಲ್ಲಿ ಬದುಕೋಕೆ ಅರ್ಹತೆ ಇಲ್ಲ, ಛೀಮಾರಿ ಹಾಕಬೇಕು, ಬದುಕೋದಕ್ಕೆ ಯೋಗ್ಯನಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಬುದ್ಧಿದೇನ್ರಿ ಏನಾದರೂ ಅವನಿಗೆ? ಕೋರ್ಟಿಗೆ ಯಾರಾದರೂ ಪ್ರಶ್ನೆ ಮಾಡಿದ್ದಾರೆ ಇಲ್ಲಿವರೆಗೆ? ಹಾಗಾದರೆ ಈ ನೆಲದ ಕಾನೂನಿಗೆ ನಿನಗೆ ಅರಿವಿನೇ ಇಲ್ಲ, ಮತ್ತು ಕೋರ್ಟ್ಗಳ ಮೇಲೆ ನಿನ್ನ ನಂಬಿಕೆ ಇಲ್ಲ ಅಂದಾಗ ನೀನು ಈ ದೇಶದಲ್ಲಿ ಬದುಕಲಿಕ್ಕೆ ನೀನು ಯೋಗ್ಯನೇ ಅಲ್ಲ.
ಸರ್, ಒಂದು ರೀತಿ ಅದು ನ್ಯಾಯಾಂಗ ನಿಂದನೆ ಅಲ್ವಾ ಅದು?
ಖಂಡಿತವಾಗಿ ಅದಕ್ಕೆ ನೀ ಬದುಕಲಿಕ್ಕೆ ಯೋಗ್ಯನೇ ಇಲ್ಲ.
ಏನು ಮಾಡಬೇಕು ಅಂತೀರ ಅವ್ರಿಗೆ?
ಖಂಡಿತವಾಗಿ ಛೀಮಾರಿ ಹಾಕಬೇಕು ಅದನ್ನು ಕೋರ್ಟ್ ಅವರಿಗೆ ಛೀಮಾರಿ ಹಾಕಬೇಕು.
ಹ್ಞೂ.